ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ಒಂದು ಮುಖ್ಯವಾದ ಮಾಹಿತಿಯನ್ನು ತಿಳಿಸಲು ಬಂದಿದ್ದೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ ಅಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ರಾಯರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಮಾಹಿತಿ ಏನೆಂದರೆ, ಕನಕ ಕವಚ ಸಮರ್ಪಣ ಅಂತ ಒಂದು ಸೇವೆ ಇದೆ ಶ್ರೀಮಠದಲ್ಲಿ. ಈ ಸೇವೆಯನ್ನು ಮಾಡುವುದರಿಂದ ಏನೆಲ್ಲ ಲಾಭಗಳಿದೆ, ಏನೆಲ್ಲ ವಿಶೇಷತೆಗಳಿದೆ ಎಂದು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಕನಕ ಕವಚ ಸಮರ್ಪಣ ಎಂಬ ಸೇವೆ ಏನಿದೆ, ಈ ಒಂದು ಸೇವೆಯನ್ನು ಕೆಲವರು ಕೇಳಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು. ಇದು ಯಾವುದು ವಿಶೇಷ ಸೇವೆ, ಇದನ್ನು ಹೇಗೆ ಮಾಡ್ತಾರೆ ಮತ್ತು ಇದರಿಂದ ನಮಗೆ ಹೇಗೆ ಉಪಯೋಗ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನಕ್ಕೆ ಒಂದು ಗೊಂದಲ ಅನ್ನೋದು ಇರ್ಬೋದು. ಈ ಒಂದು ಸೇವೆಗಳನ್ನು ಸಾಕಷ್ಟು ರಾಯರ ಮಠ, ಎಲ್ಲೆಲ್ಲಿ ರಾಯರ ಮಠ ಬೃಂದಾವನ ಇದೆ ಅಲ್ಲಿ ಈ ಸೇವೆಗಳನ್ನು ಮಾಡ್ತಾರೆ. ಅತಿ ಮುಖ್ಯವಾಗಿ ಕೆಲವರಿಗೆ ಗೊಂದಲ ಇರುತ್ತೆ, ಇದನ್ನು ಶ್ರೀಮಠಗಳಲ್ಲಿ ಅಂದರೆ ಮಂತ್ರಾಲಯದಲ್ಲಿ ಈ ಒಂದು ಸೇವೆನ ಮಾಡ್ತಾರಾ ಅಂತ. ಹೌದು, ಇದನ್ನು ಮಂತ್ರಾಲಯ ಮಠ ಬೃಂದಾವನದಲ್ಲೂ ಕೂಡ ಮಾಡ್ತಾರೆ ನಿಮ್ಮ ಹೆಸರಿನಲ್ಲಿ. ಇದಕ್ಕೆ ಒಂದು ನಿಗದಿತವಾದ ಒಂದು ಮೊತ್ತ ಅಂತ ಇರುತ್ತೆ. ಆ ಮೊತ್ತವನ್ನು ಕೊಡುವುದರಿಂದ ಆ ಒಂದು ಸೇವೆಯನ್ನು ಅಲ್ಲಿ ಮಾಡ್ತಾರೆ. ಒಂದೊಂದು ಮಠದಲ್ಲಿ ಒಂದೊಂದು ಥರ ನಿಗದಿತವಾದ ಮೊತ್ತ ಇರುತ್ತೆ. ಆ ಮಠದಲ್ಲಿ ಯಾವ ಮೊತ್ತವಿರುತ್ತೋ ಆ ದುಡ್ಡನ್ನು ಕೊಟ್ಟು ನೀವು ಸೇವೆಯನ್ನು ಮಾಡಿಸಿಕೊಳ್ಳಬಹುದು. ಹಾಗಾದರೆ ಎಲ್ಲೆಲ್ಲಿ ಈ ಮಂತ್ರಾಲಯದಲ್ಲಿ ಈ ಸೇವೆಗಳು ಇರುತ್ತವೆ, ರಾಯರ ಮಠಗಳಲ್ಲಿ ಸೇವೆಗಳು ಇರುತ್ತವೆ ಅಂದರೆ ಎಲ್ಲ ರಾಯರ ಮಠದಲ್ಲೂ ಸೇವೆ ಇರುತ್ತೆ. ಕೆಲವೊಂದು ಕಡೆ ಇರೋದಿಲ್ವೇನೋ. ನೀವು ನಿಮ್ಮ ಮನೆಯ ಹತ್ತಿರ ನಿಮಗೆ ಹತ್ತಿರವಾದ ಮಠದಲ್ಲಿ ಕೇಳಿ ತಿಳಿದುಕೊಳ್ಳಿ. ಖಂಡಿತ ಈ ಸೇವೆ ಎಲ್ಲ ಮಂತ್ರಾಲಯದಲ್ಲೂ ಇರುತ್ತೆ, ಎಲ್ಲ ಮಠದಲ್ಲೂ ಇರುತ್ತೆ ಅಂತಲೇ ನಾನು ಹೇಳ್ತೀನಿ. ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಒಂದು ಸೇವೆಗಳನ್ನು ಮಾಡಿಸೋದ್ರಿಂದ ನಿಮಗೆ ಏನು ಲಾಭ, ಏನೆಲ್ಲ ಸಿಗುತ್ತೆ, ಅತಿ ಮುಖ್ಯವಾಗಿ ಸ್ತ್ರೀಯರಿಗೆ ಇದರಿಂದ ಏನು ಲಾಭ ಸಿಗುತ್ತೆ ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಕನಕ ಕವಚ ಸಮರ್ಪಣೆ ಮಾಡಿಸೋದ್ರಿಂದ ಏನಂತಂದರೆ, ಮನೇಲಿ ಒಂದು ನೆಮ್ಮದಿ ಇರೋದಿಲ್ವಲ್ಲ ಮಹಿಳೆಯರಿಗೆ, ಅತಿ ಮುಖ್ಯವಾಗಿ ಒಂದು ಮದುವೆ ಅಂತ ಆದಮೇಲೆ ಸಾಕಷ್ಟು ಗೊಂದಲ ಉಂಟಾಗ್ಬೋದು. ಅತ್ತೆ ಮಾವನ ಒಂದು ಸಮಸ್ಯೆ ಆಗಿರ್ಬೋದು ಅಥವಾ ಗಂಡನಿಂದ ಇನ್ನಿತರ ಸಮಸ್ಯೆ ಆಗಿರ್ಬೋದು. ಕೆಲವರು ಚೆನ್ನಾಗೇ ಇರ್ತಾರೆ, ಆದರೆ ಕೆಲವರಿಗೆ ಜೀವನ ಪೂರ್ತಿ ಕಷ್ಟಗಳು ಬರ್ತಾನೆ ಇರುತ್ತೆ. ಏನೇ ಕೆಲಸ ಕಾರ್ಯಗಳು ಮಾಡೋದಕ್ಕೋದ್ರೂ ನಮಗೆ ಕಷ್ಟಗಳೇ ಬರ್ತಾಯಿದೆ. ಜೀವನದಲ್ಲಿ ಒಂದು ಸ್ವಲ್ಪನೂ ಕೂಡ ನೆಮ್ಮದಿ ಅನ್ನೋದೇ ಇಲ್ಲ. ಸಾಕಷ್ಟು ಒತ್ತಡದಿಂದ ಜೀವನವನ್ನು ಮಾಡ್ತಾ ಇದ್ದೀನಿ. ಒಂದು ಕಷ್ಟದಿಂದ ಮುಕ್ತಿ ಪಡೆದು ಇನ್ನೇನು ನನ್ನ ಜೀವನದಲ್ಲಿ ಸುಖ ಬಂದೇ ಬಿಡ್ತಪ್ಪ, ಇನ್ನೆಲ್ಲ ಮುಂದಕ್ಕೆ ಚೆನ್ನಾಗೇ ಇರುತ್ತೆ, ಇನ್ನು ಹ್ಯಾಪಿಯಾಗಿರ್ಬೋದು, ನನ್ನ ಲೈಫಿನಲ್ಲಿ ಎಲ್ಲ ಚೆನ್ನಾಗೇ ಇರುತ್ತೆ ಅನ್ನೋಷ್ಟರಲ್ಲಿ ಇನ್ನೂ ಒಂದು ಕಷ್ಟ ಬಂದುಬಿಡುತ್ತೆ.
ಯಾಕೆ ಬರುತ್ತೆ, ಏನಕ್ಕೆ ಬರುತ್ತೆ ಅಂತ ಚಿಂತೆ ಮಾಡಿಕೊಂಡು ಜಾತಕನೆಲ್ಲ ಚೆಕ್ ಮಾಡಿಸ್ತಾರೆ. ಕೊನೆಗೆ ಆ ಗುರೂಜಿ ಈ ಗುರೂಜಿ ಅಂತ ಎಲ್ಲ ಕಡೆನೂ ಹೋಗಿ ಬರ್ತಾರೆ. ಕೊನೆಗೆ ಎಲ್ಲಿ ನೋಡಿದ್ರು ಆ ಪರಿಹಾರ ಈ ಪರಿಹಾರ ಅಂತ ಒಂದಿಷ್ಟು ಪರಿಹಾರಗಳನ್ನು ಹೇಳ್ತಾರೆ. ಏನೇ ಮಾಡಿಸಿದ್ರು ಕೊನೆಗೂ ಸಮಸ್ಯೆ ಅನ್ನೋದು ಪರಿಹಾರನೇ ಕಾಣೋದಿಲ್ಲ. ಸ್ವಲ್ಪ ದಿನ ಬಿಟ್ಟು ಮತ್ತೊಂದು ಸಮಸ್ಯೆ ಅನ್ನೋದು ಬರುತ್ತೆ. ಆದರೆ ಕೈಯಲ್ಲಿದ್ದ ಹಣ ಮಾತ್ರ ಖಾಲಿ ಆಗ್ತಾನೇ ಇರುತ್ತೆ. ಆದರೆ ನಾವು ಗುರುರಾಯರಿಗೆ ಮಾಡುವಂಥ ಒಂದಷ್ಟು ಸೇವೆಗಳಾಗಿರ್ಬೋದು, ರಾಯರ ಸ್ಮರಣೆಗಳಾಗಿರ್ಬೋದು, ರಾಯರ ಅನುಷ್ಠಾನ ಆಗಿರ್ಬೋದು, ಇದ್ಯಾವುದು ಕೂಡ ನಮ್ಮ ಜೀವನದಲ್ಲಿ ಒಂದು ನಷ್ಟ ಅನ್ನೋದಲ್ಲ. ಯಾಕಂದರೆ ನಾವು ಎಷ್ಟು ರಾಯರಿಗೆ ನಾವು ಭಕ್ತಿನ ಕೊಡ್ತಾ ಹೋಗ್ತೀವಿ, ಎಷ್ಟು ನಾವು ಅರ್ಪಣೆಯನ್ನು ಮಾಡ್ತೀವಿ, ಅದು ನಮಗೆ ದುಪ್ಪಟ್ಟಲ್ಲ, ಅದಕ್ಕಿಂತ 100 ಪಟ್ಟು ಹೆಚ್ಚಿಗೆ ಬರುತ್ತೆ. ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಸಾಕಷ್ಟು ಜನಕ್ಕೆ ಇದೆಲ್ಲವೂ ಕೂಡ ಗೊತ್ತು. ರಾಯರಿಗೆ ನಾವು ಏನು ಸಮರ್ಪಣೆ ಮಾಡ್ತೀವಿ ಅದಕ್ಕಿಂತ 100 ಪಟ್ಟು ಅವರು ನಮಗೆ ಕೊಡ್ತಾರೆ ಅಂತ ಹೇಳಿಬಿಟ್ಟು ಅಂಥವ್ರು ಇವತ್ತು ಜೀವನದಲ್ಲಿ ತುಂಬ ಖುಷಿಯಾಗಿದ್ದಾರೆ, ತುಂಬ ನೆಮ್ಮದಿಯಿಂದ ಇದ್ದಾರೆ. ರಾಯರ ಪ್ರಾರ್ಥನೆಗಳನ್ನು ಮಾಡಿಕೊಂಡು, ರಾಯರ ಪೂಜೆಯನ್ನು ಮಾಡಿಕೊಂಡು ಚೆನ್ನಾಗೇ ಇದ್ದಾರೆ. ಆದರೆ ಸಂಕಷ್ಟದಲ್ಲಿ ಇರುವಂಥ ಜನರು ಯಾರಂತ ಅಂದರೆ ಒಂದು ರಾಯರ ನಂಬಿಕೆಯನ್ನು ಪಡ್ಕೋಬೇಕು, ರಾಯರ ಅನುಗ್ರಹವನ್ನು ಪಡ್ಕೋಬೇಕು. ಇನ್ನು ಇವಾಗ ನಾನು ರಾಯರ ಪೂಜೆಯನ್ನು ಮಾಡ್ತಾ ಇದ್ದೀನಿ, ನನಗೆ ಅನುಗ್ರಹ ಸಿಗ್ತಿಲ್ಲ ಅನ್ನುವವರು ಎಲ್ಲರೂ ಕೂಡ ಈ ಒಂದು ಸೇವೆಯನ್ನು ಮಾಡಿಸ್ಬೋದು. ಆದರೆ ಇದು ಕೆಲವೊಂದು ಮಠಗಳಲ್ಲಿ ಒಂದೊಂದು ಥರ ಬೆಲೆ ಇದೆ. ನಿಮ್ಮ ಹತ್ತಿರ ಏನಿದೆ ರಾಯರ ಮಠದಲ್ಲಿ ಒಂದೊಂದು ಕಡೆ ಒಂದೊಂದು ಬೆಲೆ ಇದೆ. ನಾನು ಒಂದು ಮುಖ್ಯವಾದ ಮಂತ್ರಾಲಯ ಮಠ, ಈ ಬೃಂದಾವನ, ಈ ಒಂದು ಮಂತ್ರಾಲಯದಲ್ಲಿ ಏನು ಬೆಲೆ ಇದೆ ಈ ಒಂದು ಸೇವೆಗೆ, ಇದನ್ನ ಹೇಗೆಲ್ಲ ಮಾಡ್ತಾರೆ, ಈ ಒಂದು ಸೇವೆಯನ್ನು ಮಾಡಿಸಿದ ಮೇಲೆ ನಿಮಗೆ ಏನಾಗುತ್ತೆ ಅಂತ ನಾನು ಹೇಳ್ತೀನಿ. ಒಂದು ಸೇವೆನ ಏನಂತ ಹೇಳ್ತಾರೆ ಅಂದರೆ, ಇದರಲ್ಲಿ ಎರಡು ರೀತಿ ಸೇವೆ ಇದೆ. ಒಂದು ಕನಕ ಕವಚ ಸಮರ್ಪಣ ಅಂತ ಹೇಳ್ಬಿಟ್ಟು, ಇನ್ನೊಂದು ಸೇವೆ ಏನಂದರೆ ಕನಕ ಮಹಾಪೂಜೆ ಎಂದು ಸೇವೆ ಇದೆ. ಕನಕ ಅಂದರೆ ಏನು? ಚಿನ್ನ. ಕನಕ ಕವಚ ಸಮರ್ಪಣ ಅಂತಂದರೆ ಏನಂದರೆ, ಈ ಒಂದು ಗೋಲ್ಡನ್ ಕವಚ ಅಂತ ಹೇಳ್ಬಿಟ್ಟು ಅಲ್ಲಂತಾರೆ. ಗೋಲ್ಡನ್ ಕವಚ ಅಲಂಕಾರ ಟು ರಾಯರ ಬೃಂದಾವನ ಅಂತ ಹೇಳ್ಬಿಟ್ಟು, ರಾಯರ ಬೃಂದಾವನಕ್ಕೆ ಒಂದು ಮೂಲ ಬೃಂದಾವನ ಏನಿದೆ ಅದಕ್ಕೆ ಚಿನ್ನದ ಕವಚ ಅಂತ ಹೇಳ್ಬಿಟ್ಟು ಬರುತ್ತಲ್ಲ, ಅದನ್ನು ಒಂದು ಸಮರ್ಪಣೆಯನ್ನು ಮಾಡುವಂಥದ್ದು. ಇದನ್ನು ಹೇಗೆ ಮಾಡ್ತಾರೆ ಅಂದರೆ, ಆ ಒಂದು ಕವಚಗಳನ್ನು ಅವತ್ತಿನ ದಿನ ಈ ಸೇವೆನ ಮಾಡಬೇಕಾದ್ರೆ ನಿಮ್ಮ ಒಂದು ಗೋತ್ರ ಆಗಿರ್ಬೋದು, ನಿಮ್ಮ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ಹೆಸರು, ಇದೆಲ್ಲ ಏನಿದೆ ಅವತ್ತಿನ ಒಂದು ಸಮಯದಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ತಾರೆ ರಾಯರಿಗೆ ಸೇವೆ ಮಾಡೋ ಟೈಮಲ್ಲಿ. ಯಾಕಂತಂದರೆ ಅವತ್ತಿನ ದಿನ ರಾಯರಿಗೆ ಯಾರ್ಯಾರು ಕನಕ ಕವಚ ಸಮರ್ಪಣೆ ಸೇವೆಯನ್ನು ಮಾಡಿಸ್ತಾರೆ ಅಂಥವ್ರಿಗೆ ಒಂದು ವಿಶೇಷ ದರ್ಶನವನ್ನು ಕೂಡ ಬಿಡ್ತಾರೆ ಅಂತ ಹೇಳಿ ನಾನು ಕೇಳ್ಪಟ್ಟಿದ್ದೀನಿ. ಹಾಗೆ ಇನ್ನೊಂದು ಏನಂದರೆ, ಇದರಲ್ಲಿ ಇನ್ನೂ ಒಂದು ಇದೆ, ಕನಕ ಮಹಾಪೂಜಾ ಅಂತೇಳಿ ಇನ್ನೊಂದಿದೆ.
ಇದರಲ್ಲಿ ಹೇಗೆ ಅಂದರೆ, ಇದು ಪ್ರಹ್ಲಾದ ರಾಜ ನಿಮಗೆ ಗೊತ್ತಲ್ವ, ಈ ಪ್ರಹ್ಲಾದ ರಾಜರ ಒಂದು ವಿಗ್ರಹ ಇದೆ ಅಲ್ವಾ, ಇದಕ್ಕೆ ಒಂದು ಚಿಕ್ಕ ಚಿನ್ನದ ನಾಣ್ಯಗಳಿಂದ ಪೂಜೆ ಮಾಡಲಾಗುತ್ತದೆ. ಚಿನ್ನದ ಆಭರಣಗಳೇನಿದೆ ಅದನ್ನು ಈ ಪ್ರಹ್ಲಾದ ರಾಜರಿಗೆ ಹಾಕಲಾಗುತ್ತದೆ. ಇದಕ್ಕೆ ಶ್ರೀಮಠದಲ್ಲಿ ಕನಕ ಕವಚ ಸಮರ್ಪಣೆಗೆ ಪ್ರಸ್ತುತವಾಗಿ ಇವಾಗ 4000 ರೂಪಾಯಿ ನಡೀತಾ ಇದೆ. ಮತ್ತು ಕನಕ ಮಹಾಪೂಜೆ ಏನಿದೆ, ಪ್ರಹ್ಲಾದ ರಾಜರ ವಿಗ್ರಹಕ್ಕೆ ಏನು ಚಿನ್ನದ ನಾಣ್ಯಗಳಿಂದ ಪೂಜೆ ಸಲ್ಲಿಸ್ತಾರಲ್ಲ, ಇದಕ್ಕೆ 1000 ರೂಪಾಯಿ ಬೆಲೆಯನ್ನು ನಿಗದಿಪಡಿಸಿದ್ದಾರೆ. ಇನ್ನು ನಿಮ್ಮ ಮನೆ ಹತ್ತಿರ ಏನು ಬೃಂದಾವನಗಳಿರ್ಬೋದು, ಅಲ್ಲಿ ಕಡಿಮೆ ಬೆಲೆ ಕೂಡ ಇರಬಹುದು, ಇನ್ನು ಕೆಲವು ಕಡೆ ಹೆಚ್ಚಿಗೇನು ಇರ್ಬೋದು. ಮತ್ತು ಈ ಒಂದು ಪೂಜೆ ಮಾಡಿಸೋದ್ರಿಂದ ಏನೆಲ್ಲ ಉಪಯೋಗಗಳು ಅಂದರೆ, ಮುಖ್ಯವಾಗಿ ಮಹಿಳೆಯರು ಜೀವನದಲ್ಲಿ ಮಾನಸಿಕ ನೆಮ್ಮದಿ ಅನ್ನೋದು ಇರೋದಿಲ್ಲ. ಮನೆಯಲ್ಲಿ ಏನೆಲ್ಲ ಕಷ್ಟಗಳು ಇರುತ್ತೆ, ಜೀವನದಲ್ಲಿ ಜಿಗುಪ್ಸೆ ಅನ್ನೋದು ಏನು ಬರುತ್ತೆ, ಮಾನಸಿಕ ನೆಮ್ಮದಿಗಾಗಿ ಹುಡುಕ್ತಾ ಇರ್ತಾರೆ. ಹಾಗೆ ಸಾಕಷ್ಟು ಜನಕ್ಕೆ ಹಣಕಾಸಿನ ಸಮಸ್ಯೆ ಅನ್ನೋದು ಇರುತ್ತೆ. ಅಂಥ ಟೈಮಲ್ಲಿ ಈ ಒಂದು ಸೇವೆಯ ಸಮರ್ಪಣೆಯನ್ನು ಮಾಡ್ತಾರೆ. ಈ ಒಂದು ಸೇವೆಯನ್ನು ಮಾಡೋದ್ರಿಂದ ತುಂಬ ಜನ ತುಂಬ ಒಳ್ಳೆಯದಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ಕೊಂಡಿದ್ದಾರೆ.
ಹಾಗೆ ಭಕ್ತಿ ಇಲ್ಲದೆ ಮಾಡುವ ಪೂಜೆಗಳು ಎಲ್ಲ ಅನರ್ಥ. ಹಾಗೆ ಭಕ್ತಿಯಿಂದ ಏನು ಪೂಜೆ ಮಾಡ್ತೀರೋ ನೀವು ರಾಯರಿಗೆ, ಅದೆಲ್ಲ ಒಳ್ಳೆಯದೇ ಆಗುತ್ತೆ. ಈ ಸೇವೆಯನ್ನು ಸಾಕಷ್ಟು ಜನ ಮಂತ್ರಾಲಯದಲ್ಲಿ ಈಗಲೂ ಕೂಡ ಮಾಡಿಸ್ತಾರೆ. ಮತ್ತಷ್ಟು ಜನ ಏನು ಮಾಡ್ತಾರೆ ಅಂದರೆ, ನಮಗೆ ಅಷ್ಟೊಂದು ಹಣ ಕೊಡೋದಕ್ಕೆ ಆಗುವುದಿಲ್ಲ, ನಾವು ಕಡಿಮೆ ಬೆಲೆಯಲ್ಲಿ ಮನೆ ಹತ್ರನೇ ಮಾಡಿಸ್ತೀವಿ ಅಂತ ಹೇಳ್ತಾರೆ. ನೀವು ಏನೇ ಪೂಜೆ ಮಾಡಿಸಿದ್ರೂ,
ನೀವು ಯಾವುದೇ ಬೃಂದಾವನದಲ್ಲಿ ಹೋಗಿ ಮಾಡಿಸಿದ್ರೂ ಅದು ರಾಯರಿಗೆ ನೇರವಾಗಿ ಸಲ್ಲುತ್ತೆ. ಏಕೆಂದರೆ ರಾಯರ ಬೃಂದಾವನಕ್ಕೆ ಅಷ್ಟು ಮಹತ್ವವಿದೆ ಮತ್ತು ಅಷ್ಟು ಶಕ್ತಿಶಾಲಿಯಾಗಿರುತ್ತೆ. ಅಲ್ಲಿ ರಾಯರೇ ಬಂದು ನೆಲೆಸಿರ್ತಾರೆ. ಆ ಕಾರಣದಿಂದ ನೀವು ಎಲ್ಲಿ ಬೇಕಾದರೂ ರಾಯರನ್ನ ಪ್ರಾರ್ಥನೆ ಮಾಡ್ಕೋಬೋದು. ಈ ಸೇವೆಯನ್ನು ಎಲ್ಲಿ ಬೇಕಾದರೂ ಮಾಡಿಸ್ಬೋದು. ಈ ಸೇವೆಯಿಂದ ಇಷ್ಟೆಲ್ಲ ಲಾಭಗಳು ಮತ್ತು ಒಳ್ಳೆಯದು ಇದೆ. ಯಾವುದೇ ಸಾಲಗಳಾಗಿರ್ಬೋದು, ಮನಸ್ಸಿನಲ್ಲಿ ನೆಮ್ಮದಿ ಇಲ್ಲದೆ ಇರ್ಬೋದು, ಗಂಡ ಹೆಂಡತಿ ಮಧ್ಯೆ ಜಗಳ, ಕಿರಿಕಿರಿ, ಮನಸ್ತಾಪಗಳು ಇರಬಹುದು, ಎಲ್ಲವೂ ಕೂಡ ಈ ಸೇವೆ ಮಾಡಿಸುವುದರಿಂದ ಎಲ್ಲವೂ ಒಳ್ಳೆಯದಾಗುತ್ತೆ, ಎಲ್ಲವೂ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ, ಯಾರೆಲ್ಲ ನನ್ನ ವಿಡಿಯೋನ ಮೊದಲನೇ ಸಲ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ, ನಿಮಗೆ ಉಪಯೋಗಕ್ಕೆ ಬರುತ್ತೆ ಅನ್ನೋದಾದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ. ಅವರಿಗೂ ಕೂಡ ಒಳ್ಳೆಯದಾಗುತ್ತದೆ, ಅವರಿಗೂ ಕೂಡ ಉಪಯೋಗ ಬರುತ್ತದೆ ಅಂತಲೇ ಹೇಳ್ಬೋದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.